ಈ ಲ್ಯಾಪ್ಟಾಪ್ ದೆತ್ತೊಂದುಲ್ಲ ಅಲ್ಲಿ. ಸೊ ಎಂಕುಲು ಲ್ಯಾಪ್ಟಾಪ್ ದೆತ್ತೊಂಡ್ರೆ ಬೈದ ಫುಲ್ಲು ಸಿಂಚುನ ಲ್ಯಾಪ್ಟಾಪ್. ಮೇರ್ನ ಲೆಕ್ಕಡು, ಪಪ್ಪನ ಲೆಕ್ಕಡು, ಸಿಂಚುನ ಅಮ್ಮೇರ್ನ ಲೆಕ್ಕಡು. ಆಂಟಿ ಬತ್ತಲ್ ಬೊಕುಲು ಒಂದೇರು ಬಚ್ಚಿದು ಬಚ್ಚಿದು ಸಿಂಚುಗು. ಹಾ, ಯಾವ ಚೂ ಅರೆ ಪಡ ಸಿಂಚು ಇತ್ತೆ ಧನ್ಯತೆ ಅಂಚಾಲ್ ತೂಪಲ್ ಯಾರು ಮಂತೊಂದುಲ್ಲೇರು. ಇತ್ತ ಅಂಚ ಚೆಕ್ ಮನ್ಪೆರು, ಅಂಚ ಓಪನ್ ಮಂತೊಂದುಲ್ಲೇರು. ಇನಾಗ್ರೇಷನ್ ಆಂಡ್. ಬೊಂಬೈ ದಗಲ್ ಪೂರ ಮೂಲೆಯಲ್ಲೇರು. ಸಿಂಚು ಪೋ ಕೈತಡಿ ಸುಹಾನಿ. ಸಿಂಚುನ ಸಿಸ್ಟಮ್ ಪೂರ ರೆಡಿ ಉಂಡು. ಸಿಂಚು ಬಾರಿ ಡೀಪ್ ತೂವೊಂದುಲ್ಲ ಅಲ್ಲ. ನನ್ನ ಲ್ಯಾಪ್ಟಾಪ್, ಅಲ್ಲ ಲ್ಯಾಪ್ಟಾಪ್ ನಾನು ಏರ್ಲ ಮುಟ್ರೆ ಹೆಜ್ಜಿಗೆ ಎಂಕ್ವರಿಯಾಗಿ ಮಾತ್ರ ಮುಟ್ಟಾರೆ ಅದ. ಬತ್ತದ ಶುರುವಾಂಡು ಸಿಂಚುನ ಲ್ಯಾಪ್ಟಾಪ್ ತಿಯಾರೆ. ಐಕ್ ಐಕ್ ಮುಪ್ಪ ಸಿಂಚುನ ಪೊಸತ್ ಲ್ಯಾಪ್ಟಾಪ್ ಎಂಕ್ಲ ಲಾಗ್ ಲಾಗ್ ಆವೊಂದುಂಡು. ಸಿಂಚು ಮೂಲ್ಕುಲುದು ಲಾಗುದು ಒಂದುಲ್ಲ. ಕೋಡೆ ದೆತ್ತೊಂದಿನ ಪೂರ ಪೂರ ಸರ್ಚ್ ಮಂತೊಂದುಲ್ಲ. ತೋಲಿ ಬೆಂಡೆಕಾಯಿ ಸ್ಪೆಷಲ್ಗೆ ಸಿಂಚುನ ಹೊಸ ಲ್ಯಾಪ್ಟಾಪ್. ಲ್ಯಾಪ್ಟಾಪ್ ಓಪನ್ ಮಾತಾಂಡು ನಾ ಹಿಡಿದು ಬೊಕ್ಕ ಎಂಕುಲು ಸೀದಾ ಪಿದರ್ದು ಎಂಕ್ಲ ಮೆಗ್ದಿನ ಬರ್ತಾ. ಮೆಗ್ದಿನ ಬರ್ತ್ಡೇ ಉಂಡು, ಬರ್ತ್ಡೇ ಮಲ್ಲ. ಸೊ ಇನಿ ಮುಲ್ಪ ಕಟ್ಟದ ಕೋರಿ ಮಂತೊಂದುಲ್ಲೇರು. ತೊಲ್ಲೂರು ಆತಡಿ ಈ ರಡ್ಡು ಜನ ಉಲ್ಲೇರು. ಇದು ಗೋವಾದ, ಒಂಜಿ ಗೋವಾದ ಕಟ್ಟದ ಕೋರಿ. ಇನಿ ಹಾಕಿ ಲಿಕ್ಕಿಗೆ ಟ್ರೈನಿಂಗ್ ಕೊರೊಂದುಲ್ಲೇರು ಕೋರಿ ಮೂರ್ರೆ. ಮುಕುಲು ಕಟ್ಟದ ಕೋರಿ ಹಾಕದ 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 ಪೆರದನೆ ಎಲಿದಿನ ಲಗಾತನ ತೋಲಿ ಪೆರದನೆ ಎಲಿದಿನ ಲಗಾತನ ಆದ ಆ ನಮ್ನೆ ಹಾಕದಿರ್. ಕಟ್ಟದ ಕೋರಿ ಏತ್ ಗಟ್ಟಿ ಉಂಡು ಅಕ್ಲೇನ್ ತುಂಡ ಗೊತ್ತಾವು. ಆ ನಮ್ನೆ ಬಲವಾಡೊಂದಿಲ್ಲೇರು. ಕೋರಿ ಮೂರು ನೆಂಚಂದು ಪಂದು ಕೋರೊಂದಿಲ್ಲೇರು.
ಮನ್ ಬರೆತ್ತಂಜಿ ಪಿರೊಂಜಿ ಜನ ಸೇರ್ಂಡು. ಕಟ್ಟದ ಗೋರಿ ಒಂಜಿ ಮೂರ್ದಾಂಡು. ಓ ಕುಲ್ಲು ದಿನಗಳು ಇತ್ತೆ ಲಕ್ಕಿನಿ ಬೇರೆ ಸರ್ತಾಂಡಿತ್ತೆ. ನನ್ನ ಒಂದು ಕಜಿಪಾದು ಎಂಕುಲಿಯಪ್ಪ ಉನ್ಪುನ ದೇವರೇ ಗೊತ್ತು. ಗಂಟೆ ಇತ್ತೇನೆ ವರ್ಂಬರ ಒಂದು ಬತ್ತನು. ಮುಲ್ಪ ಚಿಂಕುನ ಪೂರ ಆವನುಂಡು ಕೋರಿಗೊಂದು ಕಟ್ಟದ ಕೋರಿಗೆ ಪೂರ ಮೋಲ್ ರೆಡಿ ಮಂತೊಂದುಲ್ಲ ಬರ್ತುಡೆದ ಬೊನ್ನು. ಪೂರ ತಜೆತ್ತದ ಆತನ ತಜೆತ್ತದು.
ಮಮ್ಮಿ ವೆಜ್ಜದಾರ್ಲ ಮಂತಾರತ್ತೆ ಮಮ್ಮಿ. ಈ ತಿಂತಾರ ಅಂದಿನಿ.
ಕೋರ್ದ ಜಿಪ್ಪುಗು ಕಟ್ಟದ ಕೋರಿಗೆ ಮಸಾಲ ರೆಡಿ ಆತಂಡು. ನನದಾಲ ಬರ್ಚಿ ಮಗ ದುಂಬುದವರ ನೆನಪಾಂಡಿಗೆ ಮಮ್ಮಿಗೆ ಅಂಚ ಬೀಡಿ ಕಟ್ಟರ ಶುರು ಅಂತೀರಿ ಮೂಲ್ ಬತ್ತದು ದುಂಬುದ ನೆನಪಾದು ಇತ್ತ ಬೀಡಿ ಕಟ್ಟು. ಕೋರಿ ಬೇಯ್ತೊಂಡು ಕಟ್ಟದ ಕೋರಿ ಆ.
ಈರ ಪಿದ ಇತ್ತಿನ ಗೊತ್ತೇ ಇದ್ದೇನೆ.
ಕಟ್ಟದ ಕೋರಿ ರೆಡಿ ಆವೊಂದುಂಡು. ಎಂಚ ಬೇಗ ಉನ್ನೊಲ್ಲೇತ? ಕಟ್ಟದ ಕೋರಿ ಅರೆಪ್ಪು ಪೂರ ಪಾರ್ದೇರು. ಇತ್ತೆ ಬೇಯೊಂದು ಕೊದ್ದಿ ಒಂದುಂಡು. ಮೂರಿನಾರು ತಿನ್ನೊಂದುಲ್ಲೇರಿ, ಟೇಸ್ಟ್ ಮಂದೊಂದುಲ್ಲೇರಿ. ಎಂಚ ಆತನೊಂದು ಕಟ್ಟದ ಕೋರಿದೆ ಎಂಚ ಆತಂಡಿ? ಆ ಫುಲ್ಲು ಕೋರಿ ಬೇಯ್ತುಂಡು. ಏರೇರಿಗೆ ಕಟ್ಟದ ಕೋರಿ ಇಷ್ಟನಾ ಕಮೆಂಟ್ ಮನ್ಪ್ಲೆ. ತೋಲಿ ಕೋರಿ ತೋಲಿ. ಆ ಎಸ್. ಅಲ್ಲ ಪೂರ ಕೊಲಂಬೆದ ಬೇಲೆ. ಮೋದಿ ಮೋದಿ happy birthday. ಸರಿ ತಗದುಗ ಹ್ಯಾಪಿ ಬರ್ತ್ಡೇ. ಏತ್ ಜನ ಉಲ್ಲೇರ್ ತುಲೆ. ಕಣ್ಣನಾಗ ಬಾರಿ ಖುಷಿ. ಹೆಚ್ಚು ಹೆಚ್ಚು ಪಿರೊಂದ್ಸಲ ಪಿರೊಂದ್ಸಲ. ಯಾ.
ಹಾ ಮಾಂಬಲೆ ಏ ಮಾಮೂಲ ಮಾಮಿಲ ಚಿಂಕುನ. ತುಕ ತುಕ ಮಲ್ಲೇಜಿ. ಹಾ ಮೆಲ್ಲ ಮೆಲ್ಲ ಬಿರ್ಕೊಚ್ಚಿ, ಬೇಗ ಟೈಮ್ ಇಜ್ಜಿ. ಹಾ ಈ ಒಂಜಿ ಕೊರ ನೆಕ್ಸ್ಟ್. ಹಾ ಒಂಚಿಗೆ ತಿರ್ಗದ ಪೊಲೆ ಪೊಲೆ ಆಂಟಿ. ಹಾ ನನಗೆ ಈ ಕೊರ್ಲೆ ದಕ್ಲಿ ಬೊಂಬೈ ದಕ್ಲಿ. ಆ ಓಡೆ ತಿನ್ಪೈಲಿ. ಛೇ, ಅರೆ ಬಾಯ್ ಮಿಸ್ ಆಯ್ನ ಅಲ್ಲೇ. ಬೊಂಬೈದಲ್ಲಿ ಪಿರೋಡ್ ಗುಲ್ದಿನಿ. ಏ ಪಿರೋಡ್ ಉಂದಿನಿ. ಹಾ.
Cake veg veg.
ಅಲ್ಲ ಏ ಮೊಲೆಗೆ ಡೌಟಿ ಇತ್ತ. ಏ ಏ ಮೊಲೆಗೆ ಡೌಟಿ. ಏ ಅವು 7 7 ಕೇಕ್ ವೆಜ್, ಅವು ಪ್ಯೂರ್ ವೆಜ್ ಏರಿ ಅದು. ಅಲ್ಲ ಮೀಸೆ ಒಯ್ದೀನಿ. 7 7.
ಅಣ್ಣ ತಂಗಿಯರ ಈ ಬಂಧ.
ಈ ಬೇಗ ಬರ್ಪಾನೆ ಜನ. ಎಲ್ಲಿಯ ಮಾರುತಿ ತಿರ್ತುಕೊಳ್ಳು ತಿರ್ತುಕೊಳ್ಳಿ ಎಲ್ಲಿ ಅಲ್ಲ.
ಸುವಾನಿಗೆ ಲ್ಯಾಪ್ಟಾಪ್ ಐತಂడి. ಇರೇ ಬಾರಣ್ಣ ಕೊಡ್ಚ ಅಂದ.
ಸೂಪರ್ ಆದ, ಸೂಪರ್ ಆದ. ಕೇಕ್ ಹಾಲ್ ಮನ್ ಬರೇಜಿ ಕೇಕ್ ತಿನ್ನಿಯಾರ.
ಚೂರು ಚೂರು.
ಹಾ ಐತೆ ಸರಿ. ನನ್ನ ತಿನ್ನಿಯಾರೆ.
ಎನ್ನೇಟಾ?
ಎಂಕುಲು ಎಂಕುಲೆ ತಿನ್ಪಿನಿ ಕೇಕ್. ಎಂಕುಲು ಎಂಕುಲೆ ತಿನ್ಪಿನಿ, ಏರ್ಲ ಕೊರ್ಪುಜೆ. ಸೂಪರ್ ಇತ್ತು.
ನೆಂಚದ ಆಫ್ ಅನ್ಕೊಂಡು.